ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾಂತೇಶ್ ಸರ್. ಇವತ್ತು ನಾನು ನೀವು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಎಷ್ಟೋ ಬಾರಿ ಯಶಸ್ಸು ಕಾಣದೆ ವಿಫಲವಾಗಿ ಸೋತೆ ಎಂದು ನೀನು ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ. ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ನೋಡಿ, ಸೋತೆ ಅಂತೇಳಿ ನೀವು ಏನಪ್ಪ ಅಂತಂದ್ರೆ ಅಲ್ಲಿಗೆ ಆ ಕೆಲಸವನ್ನು ಕೈ ಬಿಡಬಾರ್ದು. ಮನಸ್ಸು ಮಾಡಿದರೆ ಒಂದು ಕಡೆ ಅನುಭವಿಗಳು ಹೇಳ್ತಾರೆ, ನೀರಿಗಿಂತ ತಿಳಿಯಾದದ್ದು ನಿನ್ನ ಜ್ಞಾನ, ಭೂಮಿಗಿಂತ ಭಾರವಾದದ್ದು ನಿನ್ನ ಪಾಪ, ಕಾಡಿಗೆಗಿಂತ ಕಪ್ಪಾದದ್ದು ನಿನ್ನ ಕಳಂಕ, ಸೂರ್ಯನಿಗಿಂತ ಪ್ರಕಾರವಾದದ್ದು ನಿನ್ನ ಕೋಪ, ಮಂಜಿಗಿಂತ ಹಗುರವಾದದ್ದು ನಿನ್ನ ಪುಣ್ಯ, ಗಾಳಿಗಿಂತ ವೇಗವಾದದ್ದು ನಿನ್ನ ಮನಸ್ಸು. ಎಸ್, ಈ ಪಾಪ, ಜ್ಞಾನ, ಕಳಂಕ, ಕೋಪ, ಪುಣ್ಯ ಹಾಗೂ ಮನಸ್ಸನ್ನು ಮೀರಿಸುವಂತಿರಬೇಕು ನಿನ್ನ ಪ್ರಯತ್ನ. ಇದಕ್ಕಿರುವ ಮಾರ್ಗವೆಂದರೆ, ನಿನ್ನ ಪ್ರಯತ್ನ ಮಾತ್ರ ಇದಕ್ಕಿರುವ ಮಾರ್ಗವೆಂದರೆ, ವಿವೇಕಾನಂದರು ಹೇಳುವಂತೆ ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸು. ಗೆದ್ದರೆ ಮುಂದೆ ಸಾಗುವೆ, ಸೋತರೆ ಅದೇ ಒಳ್ಳೆಯ ಪಾಠ ಕಲಿಯುವೆ. ಎಸ್, ಪ್ರಿಯ ಸ್ಪರ್ಧಾ ಮಿತ್ರರೇ, ಪ್ರಯತ್ನ ನಿರಂತರವಾಗಿರಲಿ. ಸೋತೆ ಎಂದು ಕಾರ್ಯವನ್ನು ಕೈಬಿಡದೆ ಮತ್ತೆ ಮುನ್ನುಗ್ಗಿ ಯಶಸ್ವಿಯಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ತೀರಿ. ಎಸ್, ನಾನು ಇವತ್ತು ಯೂಟ್ಯೂಬಲ್ಲಿ ಬರೋ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು ಒಂದು ನಾಲ್ಕೈದು ದಿನಗಳ ನಂತರ ಮತ್ತೆ ಬರ್ತಾ ಇರೋದು ಒಂದು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕವನ್ನು ಆಳಿರ್ತಕ್ಕಂಥ ಅಚ್ಚು ಕನ್ನಡದ ಮೊಟ್ಟ ಮೊದಲ ಮನೆತನ ಕದಂಬ ಮನೆತನ. ಎಸ್, ಈ ಕದಂಬ ಮನೆತನದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿ ನೀಡಲು ಬಂದಿರುವೆನು. ಎಸ್, ಈ ಕದಂಬ ಮನೆತನ ಅಂತೇಳಿ ಬಂದಾಗ ಕದಂಬರು ಆಳಿದ್ದು ಕ್ರಿಸ್ತ ಶಕ ಮೂರುನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೆ ಆಡಳಿತ ಮಾಡ್ತಾರೆ. ಕರ್ನಾಟಕದ ಮೊಟ್ಟ ಮೊದಲ ರಾಜಮನೆತನ ಕದಂಬ ಮನೆತನ. ಎಸ್, ಈ ಕದಂಬ ವಂಶದ ಸ್ಥಾಪಕ ಮಯೂರವರ್ಮ. ಇದು ಎರಡು ಸಾವಿರದ ಆರರಲ್ಲಿ ಪೊಲೀಸ್ ಪರೀಕ್ಷೆಗೆ ಕೇಳಿದ್ದು. ಕದಂಬ ಮನೆತನದ ಸ್ಥಾಪಕ ಯಾರು ಅಂದ್ರೆ ಮಯೂರವರ್ಮ. ಎಸ್, ಕದಂಬರ ರಾಜಧಾನಿ ಯಾವುದಪ್ಪ ಅಂದ್ರೆ ಬನವಾಸಿ. ಕದಂಬರ ರಾಜಧಾನಿ ಯಾವುದ್ರಿ? ಬನವಾಸಿ. ಕರ್ನಾಟಕದ ಯಾವ ಪುರಾತನ ನಗರವು ಕದಂಬ ರಾಜವಂಶದಿಂದ ಆಳಲ್ಪಟ್ಟಿತು ಅಂತ ಎರಡು ಸಾವಿರದ ಹದಿನೆಂಟರ ಕೆ ಎಸ್ ಆರ್ ಪಿ ಎಕ್ಸಾಮ್ದಲ್ಲಿ ಪ್ರಶ್ನೆ ಮಾಡ್ಯಾನ. ಅದು ಕರ್ನಾಟಕದ ಯಾವ ಪುರಾತನ ನಗರ ಅಂತೇಳಿ ಬಂದಾಗ ಅದು ಬನವಾಸಿ, ಅಂದ್ರೆ ಕದಂಬರ ರಾಜಧಾನಿಯಾಗಿತ್ತು.
ಬನವಾಸಿಗೆ ಇದ್ದ ಇತರೆ ಹೆಸರುಗಳು ಯಾವಪ್ಪ ಅಂತಾರೆ ವನವಾಸಿ, ವೈಜಯಂತಿಪುರ, ಬೈಜಾಂಟಿಯಮ್ಮ ಅಂತಕ್ಕಂಥವು ಬನವಾಸಿಗಿದ್ದಂಥ ಇತರೆ ಹೆಸರುಗಳು. ಬನವಾಸಿಯನ್ನು ಬೈಜಾಂಟಿಯನ್ನೆಂದು ಕರೆದ ಗ್ರೀಕ್ ವಿದ್ವಾಂಸ ಯಾರು ಅಂದರೆ ಟಾಲೆಮಿ ಅಂತಕ್ಕಂಥವನು. ನೋಡಿ, ಬನವಾಸಿಯನ್ನು ಬೈಜಾಂಟಿಯನ್ ಎಂದು ಕರೆದ ಗ್ರೀಕ್ ವಿದ್ವಾಂಸ ಯಾರಪ್ಪ ಅಂದ್ರೆ ಟಾಲೆಮಿ ಅಂತಕ್ಕಂಥವನು. ಇನ್ನು ಕದಂಬರ ರಾಜ್ಯ ಲಾಂಛನ ಯಾವುದಂದ್ರೆ ಕದಂಬರ ರಾಜ್ಯ ಲಾಂಛನ ಸಿಂಹ, ಸಿಂಹ ಅಥವಾ ವಾನರ ಧ್ವಜ ಅಂತೇಳಿ ಬರ್ತದೆ. ಇದು ಕದಂಬರ ರಾಜ್ಯ ಲಾಂಛನ. ಕದಂಬರ ರಾಜ್ಯ ಸ್ಥಾಪನೆ ಬಗ್ಗೆ ತಿಳಿಸುವ ಸ್ತ್ಯಾ ಶಾಸನ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ಕದಂಬ ರಾಜ್ಯ ಸ್ಥಾಪನೆಯ ಬಗ್ಗೆ ತಿಳಿಸುವ ಶಾಸನ ಅದು ತಾಳಗುಂದ ಶಾಸನ ಅಂತೇಳಿ ಬರ್ತದೆ. ತಾಳಗುಂದ ಶಾಸನ ಅಂದ್ರೆ ಕದಂಬ ಮನೆತನದ ಸ್ಥಾಪಕ ಮಯೂರ ಶರ್ಮ ಅಂತಕ್ಕಂಥವನು ಕದಂಬ ಮನೆತನದ ಸ್ಥಾಪಕ. ಈ ಮಯೂರ ಶರ್ಮನ ತಂದೆ ಯಾರಪ್ಪ ಅಂದ್ರೆ ಬಂಧುಸೇನ ಅಂತೇಳಿ ಬರ್ತಾನ. ಈ ಮಯೂರ ಶರ್ಮನ ತಾತ ಯಾರು ಅಂದ್ರೆ ವೀರ ಶರ್ಮ ಅಂತೇಳಿ ಬರ್ತಾನ. ಮಯೂರ ಶರ್ಮನು ಏನಪ್ಪ ಅಂತಂದ್ರೆ ತನ್ನ ತಾತನೊಂದಿಗೆ ವಿದ್ಯಾರ್ಜನೆಗೆ ಎಂದು ವಿದ್ಯಾರ್ಜನೆ ಎಂದು ಹೋಗಿದ್ದ ಹೋಗಿದ್ದು ಎಲ್ಲಿಗಪ್ಪ ಅಂತಂದ್ರೆ ಕಂಚಿ ಅಂತಕ್ಕಂಥ ಸ್ಥಳಕ್ಕೆ, ಅಂದ್ರೆ ಘಟಿಕಾ ಸ್ಥಾನ ಅಂತ ಕರೀತಾರೆ. ಅಂದ್ರೆ ಶಿಕ್ಷಣ ಕೇಂದ್ರಕ್ಕೆ ಹೋಗಿದ್ದು ಎಲ್ಲಿ ಅಂದ್ರೆ ಕಂಚಿಗೆ ಹೋಗಿರ್ತಾನ. ಇಲ್ಲಿ ಘಟಿಕಾಸ್ಥಾನ ಅಂದೆ ನಾನು. ಘಟಿಕಾಸ್ಥಾನ ಎಂದರೆ ಉಚ್ಚ ಶಿಕ್ಷಣ ಅಂತಕ್ಕಂಥ ಅರ್ಥ ಕೊಡ್ತದೆ, ಉಚ್ಚ ಶಿಕ್ಷಣ ಕೇಂದ್ರ ಅಂತಕ್ಕಂಥ ಅರ್ಥ ಕೊಡ್ತದೆ. ಇನ್ನು ಕದಂಬರ ಸ್ಥಾಪನೆ ಕಾಲಕ್ಕೆ ಕಂಚಿಯಲ್ಲಿ ಆಳಿ ಆಳ್ವಿಕೆ ನಡೆಸುತ್ತಿದ್ದವರು ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಪಲ್ಲವರು. ಅದು ಪಲ್ಲವರ ಮನೆತನದ ಯಾವ ಅರಸನಾಗಿದ್ನಪ್ಪ ಅಂತಂದ್ರೆ ಶಿವಸ್ಕಂದವರ್ಮ ಅಂತಕ್ಕಂಥ ಅರಸನು ಅಲ್ಲಿ ಆಳ್ವಿಕೆ ಮಾಡುತ್ತಿದ್ದ. ಇನ್ನು ಮಯೂರ ವರ್ಮನು ಪಲ್ಲವರಿಂದ ಅವಮಾನಿತನಾದ ನಂತರ ಕಟ್ಟಿದ ಸೈನ್ಯ ಪಡೆ ಯಾವುದು, ಅಥವಾ ಈತ ಯಾವ ಸ್ಥಳದಲ್ಲಿ ಪಲ್ಲವರ ವಿರುದ್ಧ ಸೈನ್ಯ ಕಟ್ಟದ್ನಪ್ಪ ಅಂತಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೊಲೀಸ್ ಪರೀಕ್ಷೆಗೆ ಕೇಳಿರ್ತಕ್ಕಂತಹ ಕ್ವಶನ್ ಇದು. ಮಯೂರನು ಪಲ್ಲವರಿಂದ ಅವಮಾನಿತನಾದ ನಂತರ ಸೈನಿಕ ಪಡೆ ಕಟ್ಟಿದ ಸ್ಥಳ ಯಾವುದು ಅಂತ ಪ್ರಶ್ನೆ ಕೇಳ್ಯಾನ. ಅದು ಆಂಧ್ರ ಪ್ರದೇಶದ ಶ್ರೀಶೈಲ ಅಂತಕ್ಕಂತಹ ಸ್ಥಳ. ನೋಡಿ, ಕ್ಷತ್ರಿಯ ದೀಕ್ಷೆ ಪಡೆದ ನಂತರ ಮಯೂರ ಶರ್ಮನ ಹೆಸರು ಮಯೂರವರ್ಮ ಎಂದು ಬದಲಾಯಿತು. ನೋಡು, ಕ್ಷತ್ರಿಯ ದೀಕ್ಷೆ ಪಡೆದ ನಂತರ ಮಯೂರ ಶರ್ಮನ ಹೆಸರು ಮಯೂರವರ್ಮ ಎಂದು ಬದಲಾಯಿತು. ಅಂದ್ರೆ ಕದಂಬ ಮನೆತನದ ಸ್ಥಾಪಕ ಮಯೂರ ಶರ್ಮ, ಆತ ನಂತರ ಏನಾಗ್ತಾನಪ್ಪ ಅಂದ್ರೆ ಮಯೂರ ವರ್ಮನಾಗಿ ಬದಲಾಗ್ತಾನ. ಅಂದ್ರೆ ಇಲ್ಲಿ ಪಲ್ಲವರಿಂದ ಅವಮಾನಕ್ಕೊಳಗಾಗಿದ್ದ ಈತ ಬ್ರಾಹ್ಮಣನಿರ್ತಾನ ಮೊದಲಿಗೆ, ನಂತರ ಕ್ಷತ್ರಿಯನಾಗ್ತಾನ. ಶಿವಸ್ಕಂದವರ್ಮನಿಂದ ಅವಮಾನಕ್ಕೊಳಗಾಗಿ ನಂತರ ಏನಾಗ್ತಾನಪ್ಪ ಅಂತಂದ್ರೆ ಈತ ಬ್ರಾಹ್ಮಣನೋಗಿ ಕ್ಷತ್ರಿಯನಾಗಿ ಈತನ ಹೆಸರು ಮಯೂರ ವರ್ಮನಾಗಿ ಬದಲಾಗ್ತದ. ಮಯೂರವರ್ಮನ ಕಾಲದಲ್ಲಿದ್ದ ಪ್ರಮುಖ ಪ್ರಾಂತ್ಯಗಳು ಅಂತೇಳಿ ಬಂದಾಗ ತ್ರಿಪರ್ವತ, ಹಲಸಿ, ಉಚ್ಚಂಗಿ ಇವು ಮಯೂರವರ್ಮನ ಕಾಲದಲ್ಲಿದ್ದ ಪ್ರಮುಖ ಪ್ರಾಂತ್ಯಗಳು. ಮಯೂರವರ್ಮನ ಸಾಧನೆಗಳನ್ನು ತಿಳಿಸುವ ಶಾಸನ ಯಾವುದು ಅಂತ ಪ್ರಶ್ನೆ ಕೇಳೋಣ. ಮಯೂರವರ್ಮನ ಸಾಧನೆಯನ್ನು ತಿಳಿಸುವ ಶಾಸನ ಚಂದ್ರವಳ್ಳಿ ಶಾಸನ. ಇದು ಎರಡು ಸಾವಿರದ ಐದರಲ್ಲಿ ಪೊಲೀಸ್ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಕ್ವಶನ್. ಅದೇ ರೀತಿಯಾಗಿ ಇದು ಯಾವ ಭಾಷೆಯಲ್ಲಿ ಅದ ಅಂದ್ರೆ ಪ್ರಾಕೃತ ಭಾಷೆಯಲ್ಲಿ ಅದ.
ಇನ್ನು ಮಯೂರವರ್ಮನ ಆಳ್ವಿಕೆ ನಡೆಸಿದ ಅವಧಿ ಎಷ್ಟು ಅಂತ ಮತ್ತೆ ಪ್ರಶ್ನೆಗಳಾದ್ರೆ ಅದು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತರವರೆಗೆ ಮಯೂರವರ್ಮನು ಆಡಳಿತ ಮಾಡ್ತಾನ. ಇನ್ನು ಕರ್ನಾಟಕದ ಪ್ರಥಮ ಚಕ್ರವರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾದ ಕದಂಬ ರಾಜ ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಅದು ಮಯೂರವರ್ಮನೇ ಆಗಿರ್ತಾನ. ಇನ್ನು ಕದಂಬ ಕುಲಭೂಷಣನೆಂದು ತಾಳಗುಂದ ಶಾಸನ ಯಾರನ್ನು ಹೊಗಳಿದೆ ಅಂತೇಳಿ ಕೆ ಎಸ್ ಎರಡು ಸಾವಿರದ ಹತ್ತರಲ್ಲಿ ಪ್ರಶ್ನೆ ಮಾಡ್ಯಾನ. ಕದಂಬ ಕುಲಭೂಷಣನೆಂದು ತಾಳಗುಂದ ಶಾಸನ ಯಾರನ್ನು ಹೊಗಳಿದೆ ಅಂತ ಪ್ರಶ್ನೆ ಕೇಳಿದ್ರೆ ಅದು ಕಾಕುತ್ಸವರ್ಮನನ್ನು ಹೊಗಳಿದ, ಕಾಕುತ್ಸವರ್ಮ. ಅದೇ ರೀತಿಯಾಗಿ ಕದಂಬರ ಅನರ್ಘ್ಯ ರತ್ನ ಎಂದು ತಾಳಗುಂದ ಶಾಸನ ವರ್ಣಿಸಿದ್ದು ಯಾರನ್ನು ಅಂತ ಮತ್ತೆ ಪ್ರಶ್ನೆ ಕೇಳೋಣ. ಅದು ಕೂಡ ಆನ್ಸರ್ ಯಾರಾಗಿರ್ತಾರಪ್ಪ ಅಂತಾರೆ ಕಾಕುತ್ಸವರ್ಮನೇ ಆಗಿರ್ತಾನ. ಇನ್ನು ತಾಳಗುಂದ ಶಾಸನವನ್ನು ಹೊರಡಿಸಿದವ ಯಾರು ಅಂತೇಳಿ ಎರಡು ಸಾವಿರದ ಹದಿನೈದರ ಪಿ ಎಸ್ ಐಯಲ್ಲಿ ಪ್ರಶ್ನೆ ಮಾಡ್ಯಾನ. ತಾಳಗುಂದ ಶಾಸನವನ್ನು ಹೊರಡಿಸಿದವನು ಈ ಕಾಕುತ್ಸವರ್ಮನ ಹಿರಿಯ ಮಗ ಶಾಂತಿವರ್ಮ ಅಂತೇಳಿ ಬರ್ತಾನ. ಅದೇ ರೀತಿಯಾಗಿ ಮೃಗೇಶವರ್ಮನು ಕೂಡ ಈ ಮನೆತನದ ಅರಸ. ಈ ಮೃಗೇಶವರ್ಮನಿಗಿದ್ದ ಬಿರುದು ಯಾವುದು ಅಂತ ಕ್ವಶನ್ ಕೇಳೋಣ, ಅದು ಪರಮ ಬ್ರಾಹ್ಮಣ ಅಂತಕ್ಕಂಥ ಮೃಗೇಶವರ್ಮನಿಗಿದ್ದಂಥ ಬಿರುದು. ಇನ್ನು ಕದಂಬರ ಎರಡು ಶಾಖೆಗಳು ಅಂತೇಳಿ ಬರ್ತಾವ. ಒಂದು ಬನವಾಸಿಯ ಶಾಖೆ, ಇನ್ನೊಂದು ತ್ರಿಪರ್ವತ ಶಾಖೆ. ಬನವಾಸಿ ಶಾಖೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬಂದ್ರೆ, ತ್ರಿಪರ್ವತ ಶಾಖೆ ಎನ್ನುವುದು ಇದು ಹಾವೇರಿ ಜಿಲ್ಲೆಯ ದೇವಗಿರಿ ಅಂತಕ್ಕಂತಹ ಸ್ಥಳನೇ ತ್ರಿವರ್ ತ್ರಿಪರ್ವತ ಶಾಖೆಯಾಗಿದ್ದು. ಅದೇ ರೀತಿಯಾಗಿ ಬನವಾಸಿಯನ್ನು ವಶಪಡಿಸಿಕೊಂಡ ತ್ರಿಪರ್ವತ ಶಾಖೆಯ ದೊರೆ ಯಾರು ಅಂತ ಪ್ರಶ್ನೆ ಕೇಳೋಣ. ಬನವಾಸಿಯನ್ನು ವಶಪಡಿಸಿಕೊಂಡ ತ್ರಿಪರ್ವತ ಶಾಖೆಯ ದೊರೆ ಎರಡನೇ ಕೃಷ್ಣವರ್ಮ ಅಂತಕ್ಕಂಥವನು. ಅದೇ ರೀತಿಯಾಗಿ ಕದಂಬರ ರಾಜ್ಯವನ್ನು ವಶಪಡಿಸಿಕೊಂಡ ಅವರ ಮಾಂಡಲಿಕ ಅರಸ ಯಾರು ಅಂತ ಪ್ರಶ್ನೆ ಕೇಳೋಣ. ಕದಂಬರ ರಾಜ್ಯವನ್ನು ವಶಪಡಿಸಿಕೊಂಡ ಅವರ ಮಾಂಡಲಿಕ ಅರಸ ಯಾರು ಅಂದ್ರೆ ಚಾಲುಕ್ಯರ ಒಂದನೇ ಪುಲಕೇಶಿ ಅಂತಕ್ಕಂಥವನು. ಚಾಲುಕ್ಯರ ಅಂದ್ರೆ ಬದಾಮಿಯ ಚಾಲುಕ್ಯರ ಒಂದನೇ ಪುಲಕೇಶಿ ಅಂತಕ್ಕಂಥ ಅರಸ. ಚಾಣಕ್ಯನ ಸೂತ್ರಗಳನ್ನು ಆಡಳಿತದಲ್ಲಿ ಅನುಸರಿಸಿದ ಕದಂಬರ ದೊರೆ ಯಾರು ಅಂದ್ರೆ ಕದಂಬರ ಸ್ಥಾಪಕ ಮಯೂರವರ್ಮನೇ ಚಾಣಕ್ಯನ ಸೂತ್ರಗಳನ್ನು ತನ್ನ ಆಡಳಿತದಲ್ಲಿ ಅನುಸರಿಸಿದ್ದು. ಇನ್ನು ಕದಂಬರ ಪ್ರಮುಖ ರಾಜ್ಯ ಆದಾಯ ಭೂಕಂದಾಯ ಆಗಿತ್ತು. ಇನ್ನು ಬೀಳ್ಕೊಡುಗೆ ಎಂದರೆ ಮಾರಾಟ ತೆರಿಗೆ ಎನ್ನುವುದು ಬೀಳ್ಕೊಡುಗೆ ಎನ್ನುವುದಾಗಿತ್ತು. ಬೀಳ್ಕೊಡೆ, ಬೀಳ್ಕೊಡುಗೆ ಅಲ್ಲ, ಬೀಳ್ಕೊಡೆ ಎಂದರೆ ಮಾರಾಟ ತೆರಿ ತೆರಿಗೆ. ಅದೇ ರೀತಿಯಾಗಿ ಕದಂಬರ ಕಾಲದಲ್ಲಿ ನಿರ್ಮಾಣವಾದ ಕರ ಕರಗಳು ಅಂತ ಅಂದರೆ ತೆರಿಗೆಗಳು ಅಂದರೆ ಸರಕುಗಳ ಮೇಲಿನ ತೆರಿಗೆ ಮಾತ್ರ ಇತ್ತು. ಇನ್ನು ಕದಂಬ ಅರಸರು ಅನುಸರಿಸಿದ ಧರ್ಮ ಯಾವುದಪ್ಪ ಅಂತಂದ್ರೆ ವೈದಿಕ ಧರ್ಮ. ಕದಂಬರ ಆರಾಧ್ಯ ದೈವ ತಾಳಗುಂದದ ಪ್ರಣವೇಶ್ವರ ಅಂತಕ್ಕಂತಹ ದೇವರು, ತಾಳಗುಂದದ ಪ್ರಣವೇಶ್ವರ ದೇವರು. ಈ ತಾಳಗುಂದದ ಪ್ರಣವೇಶ್ವರ ದೇವಾಲಯ ಇದು ಕರ್ನಾಟಕದ ಮೊದಲ ದೇವಾಲಯ, ಕರ್ನಾಟಕದ ಅತ್ಯಂತ ಹಳೆಯದಾದ ದೇವಾಲಯ ಅಂಥೇಳಿ ಕರೀತಾರೆ. ಇನ್ನು ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯ ಕಟ್ಟಿಸಿದ ಕದಂಬರ ಅರಸ ಯಾರು ಅಂತ ಪ್ರಶ್ನೆ ಕೇಳೋಣ. ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯ ಕಟ್ಟಿಸಿದ ಕದಂಬರ ಅರಸ ಯಾರು ಅಂದನ ರವಿವರ್ಮ ಅಂತಕ್ಕಂಥವನು.
ಇನ್ನು ಹಲಸಿಯ ಜೈನ ಬಸದಿಗೆ ಕದಂಬರು ದಾನ ನೀಡಿದ ಬಗ್ಗೆ ತಿಳಿಸುವ ಶಾಸನ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ಅದು ತಾಮ್ರ ಶಾಸನಗಳು ಅಂತೇಳಿ ಬರ್ತಾವೆ. ಹಲಸಿಯ ಜೈನ ಬಸದಿಗೆ ಕದಂಬರು ದಾನ ನೀಡಿದ ಬಗ್ಗೆ ತಿಳಿಸುವ ಆಧಾರಗಳು ತಾಮ್ರ ಶಾಸನಗಳು ಅಂತೇಳಿ ಬರ್ತಾವ. ಅದೇ ರೀತಿಯಾಗಿ ಕದಂಬರ ಕಾಲದಲ್ಲಿ ಬಳಕೆಯಲ್ಲಿದ್ದ ಭಾಷೆಗಳು ಪ್ರಾಕೃತ, ಸಂಸ್ಕೃತ, ಕನ್ನಡ ಇವು ಕದಂಬರ ಕಾಲದ ಕಾಲದಲ್ಲಿ ಬಳಕೆಯಲ್ಲಿದ್ದ ಭಾಷೆಗಳು. ಕದಂಬರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರವಾಗಿದ್ದ ಅಗ್ರಹಾರ ಯಾವುದು ಅಂದ್ರೆ ಅದು ತಾಳಗುಂದ ಅಂತಕ್ಕಂಥದ್ದು. ಕದಂಬರ ಬಹುತೇಕ ಶಾಸನಗಳ ಭಾಷೆ ಯಾವುದಾಗಿದ್ದು ಅಂದ್ರೆ ಅದು ಸಂಸ್ಕೃತ. ಕನ್ನಡದ ಪ್ರಥಮ ಶಾಸನ ಯಾವುದು ಅಂದ್ರೆ ಅದು ಹಲ್ಮಿಡಿ ಶಾಸನ. ಎರಡು ಸಾವಿರದ ಐದರ ಕೆ ಎಸ್ ಪ್ರಶ್ನೆ ಕೂಡ ಹೌದು. ಇದರ ಕಾಲ ಎಷ್ಟು ಅಂತಾನು ಪ್ರಶ್ನೆ ಕೇಳೋಣ. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತು. ಎಸ್. ಅದೇ ರೀತಿಯಾಗಿ ಹಲ್ಮಿಡಿ ಶಾಸನ ಕಂಡುಬರುವುದು ಎಲ್ಲಿ ಅಂತ ಎರಡು ಸಾವಿರದ ಹದಿನಾಲ್ಕರ ಪಿ ಎಸ್ ಐ ಪ್ರಶ್ನೆ ಕೇಳೋಣ. ಈ ಹಲ್ಮಿಡಿ ಶಾಸನ ಕಂಡುಬರೋದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಕಂಡುಬರ್ತದ. ಅದೇ ರೀತಿಯಾಗಿ ಹಲ್ಮಿಡಿ ಶಾಸನದ ಕರ್ತೃ ಯಾರು ಅಂದ್ರೆ ಎರಡು ಸಾವಿರದ ಹದ್ ಹತ್ತರ ಕೆ ಎಸ್ ಪ್ರಶ್ನೆ, ಹಲ್ಮಿಡಿ ಶಾಸನದ ಕರ್ತೃ ಕಾಕುತ್ಸವರ್ಮ ಅಂತೇಳಿ ಬರ್ತಾನೆ. ಅದೇ ರೀತಿಯಾಗಿ ಹಲ್ಮಿಡಿ ಶಾಸನ ಎಷ್ಟು ಸಾಲುಗಳಿಂದ ಕೂಡಿದ್ದು ಅಂತ ಪ್ರಶ್ನೆ ಕೇಳಿದ್ರೆ ಇದು ಹದಿನಾರು ಸಾಲುಗಳಿಂದ ಕೂಡಿದ್ದು ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿದೆ. ನೋಡಿ, ಹಲ್ಮಿಡಿ ಶಾಸನ ಯಾವ ಭಾಷೆಯಲ್ಲಿದೆ ಅಂದ್ರೆ ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿದೆ. ಅದೇ ರೀತಿಯಾಗಿ ಕರ್ ಕದಂಬರ ಕಾಲದಲ್ಲಿ ನಾಟ್ಯಶಾಲೆ ಇತ್ತೆಂದು ಹೇಳಲಾದ ಸ್ಥಳ ಯಾವುದು ಅಂತ ಪ್ರಶ್ನೆ ಕೇಳೋಣ. ಕದಂಬರ ಕಾಲದಲ್ಲಿ ನಾಟ್ಯಶಾಲೆ ಇತ್ತೆಂದು ಹೇಳಲಾದ ಸ್ಥಳ ಗುಡ್ನಾಪುರ ಅಂತೇಳಿ ಬರ್ತದೆ. ಅದೇ ರೀತಿಯಾಗಿ ಕದಂಬರ ಕಾಲದಲ್ಲಿದ್ದ ಚಿನ್ನದ ನಾಣ್ಯಗಳು ಪದ್ಮಟಂಕ ಅಥವಾ ಪಣ ಗದ್ಯಾಣ ಅಂತಲೂ ಕೂಡ ಕರೀತಾರೆ. ಪದ್ಮಟಂಕ ಎನ್ನುವುದು ಚಿನ್ನದ ನಾಣ್ಯ, ಪಣ ಗದ್ಯಾಣ ಇವು ನಾಣ್ಯಗಳು. ಇನ್ನು ಕದಂಬರ ಬಗ್ಗೆ ಇತಿಹಾಸ ತಿಳಿಸುವ ಶಾಸನಗಳು ಅಂತೇಳಿ ಬಂದಾಗ ಚಂದ್ರವಳ್ಳಿ ಶಾಸನ ಇವ್ರದೇ, ತಾಳಗುಂದ ಶಾಸನ ಇವ್ರದೇ, ಗುಡ್ನಾಪುರ ಶಾಸನ ಇವ್ರದೇ, ಮಳವಳ್ಳಿ ಶಾಸನ ಇವ್ರದೇ, ಹಲಸಿಯ ಶಾಸನ ಕೂಡ ಇವ್ರದೇ. ಈ ಹಲಸಿಯ ಶಾಸನ ಯಾರ್ದಪ್ಪ ಅಂದ್ರೆ ಕವಿ ಕುಬ್ಜನ ಶಾಸನವಾಗಿದ್ದು, ಅದೇ ರೀತಿಯಾಗಿ ಕದಂಬರ ವಾಸ್ತುಶಿಲ್ಪ ಶೈಲಿ ಯಾವುದಂದ್ರೆ ಕದಂಬ ಶೈಲಿನೇ ಆಗ್ಯದ. ಇನ್ನು ಕದಂಬರ ಕಾಲದ ಸಾಹಿತ್ಯ ಕೃತಿಗಳು ಅಂತೇಳಿ ಬಂದಾಗ ಚಂದ್ರರಾಜನ ಮದನ ತಿಲಕ, ನಾಗಾರ್ಜುನನ ಚಂದ್ರಚೂಡಾಮಣಿ ಮತ್ತು ಚಂದೋಬುದಿ, ಅದೇ ರೀತಿಯಾಗಿ ಶಾಂತಿನಾಥನ ಸುಕುಮಾರ ಚರಿತೆ ಇವು ಕದಂಬರ ಕಾಲದ ವಾಸ್ತುಶಿಲ್ಪ ಶೈಲಿಯ ಶೈಲಿಯ ಇದು ಸಾರಿ ಕದಂಬರ ಕಾಲದ ಸಾಹಿತ್ಯ ಕೃತಿಗಳು. ಅದೇ ರೀತಿಯಾಗಿ ಮಳವಳ್ಳಿ ಶಾಸನದ ಬಗ್ಗೆ ಹೇಳ್ಬೇಕಂದ್ರೆ ಈ ಮಳವಳ್ಳಿ ಶಾಸನ ಏನಪ್ಪ ಅಂದ್ರೆ ಪ್ರಾಕೃತ ಭಾಷೆಯ ಪರಿಚಯವನ್ನು ನೀಡುವ ಶಾಸನ ಆಗ್ಯದ. ಇದಿಷ್ಟು ಕದಂಬರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿ. ಕದಂಬರ ಕುರಿತು ನಾನು ಮತ್ತೆ ನೆಕ್ಸ್ಟ್ ವಿಡಿಯೋ ಕ್ಲಾಸ್ ಮಾಡ್ತೀನಿ. ನೆಕ್ಸ್ಟ್ ಒಂದು ನಾಲ್ಕೈದು ದಿನಗಳಲ್ಲಿ ಕದಂಬರ ಕುರಿತು ಸಂಪೂರ್ಣ ಕೆ ಎಸ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡ್ತೀನಿ. ಎಸ್ ಎಲ್ಲವರಿಗೂ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಅದರಲ್ಲಿ ಇರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ನಿಮಗೆ ಜಲ್ದಿ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋಗಳು ನಿಮಗೆ ಏನಾಗ್ತದಪ್ಪ ಅಂದ್ರೆ ನೋಟಿಫಿಕೇಷನ್ ಬರ್ತದೆ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸ್ ಮುಗಿಸೋಣ.